ಜರುಗ್ತದೆ. ಮುಖ್ಯಮಂತ್ರಿಗಳು ಹನ್ನೊಂದುವರೆಗೆ ಬರ್ತಾರೆ. ಹನ್ನೊಂದುವರೆಗೆ ಬಂದು ನೇರವಾಗಿ ಫಸ್ಟು ವೀರರಾಣಿ ಚೆನ್ನಮ್ಮ ಅವ್ರನ್ನ ಇದು ಮಾಡಿಕೊಂಡು ಇದು ಮುಗಿಸಿ ಆಮೇಲೆ ವೇದಿಕೆ ಕಾರ್ಯಕ್ರಮಕ್ಕೆ ಬರ್ತಾರೆ. ಬಂದು ಮುಗಿಸಿ ತದನಂತರ ಕಾರ್ಯಕ್ರಮ ಮುಗಿಸ್ಮೇಲೆ ವೆಲೋಡ್ರಮ್ಗೆ ಹೋಗಿ ಇವತ್ತು ಅಲ್ಲಿ ಅದನ್ನು ಉದ್ಘಾಟನೆ ಮಾಡಿ ಇಷ್ಟು ಕಾರ್ಯಕ್ರಮ ಇವತ್ತು ದಿವಸ ಅವತ್ತು ದಿವಸ ಇದೆ. ಆ ಕಾರ್ಯಕ್ರಮ ಸಲುವಾಗಿ ಈಗಾಗಲೇ ಪೂರ್ವ ತಯಾರಿ ಮೀಟಿಂಗನ್ನು ಮಾಡಿದ್ದೀವಿ. ಶಾಸಕರಾದಂಥ ನಾಡಗೌಡರು ಇದ್ದರು, ನಮ್ಮ ವೀರಗೌಡರು ಇದ್ದರು, ಆಮೇಲೆ ನಮ್ಮ ಅಶೋಕ್ ಮನಗೂಳಿ ಅವರು ಇದ್ದರು. ಮತ್ತು ನಾಳೆ ಇನ್ನೊಂದು ಕಾರ್ಯಕ್ರಮ, ನಾಳೆ ಇನ್ನೊಂದು ಸಭೆ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷದ ಸಭೆಯೂ ಕೂಡ ಇದೆ. ಹೀಗಾಗಿ ಅದೊಂದು ವೀರರಾಣಿ ಕಿತ್ತೂರು ಚೆನ್ನಮ್ಮನವರು ಇವತ್ತು ದಿವಸ ನಮ್ಮವರು ಭಾಳ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರ್ತಿ, ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇವತ್ತು ದಿವಸ. ಅವರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಭಾಳ ವರ್ಷಗಳಿಂದ, ದಶಕಗಳಿಂದ ನೆನಗುತ್ತಿಗೆ ಬಿದ್ದಿತ್ತು. ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಮುಂದೆ ಭಾಳಷ್ಟು ಇಕ್ಕಟ್ಟಿರಲ್ಲಿ ಆ ಆ ಸರ್ಕಲ್ ಆಗಿತ್ತು. ಶಂಕರಗೌಡ ಪಾಟೀಲ್ ಅಂತೇಳಿ ಒಬ್ಬರು ಹಿರಿಯರು, ಅವ್ರು ಭಾಳ ಸಲ ನಮ್ಗೆ ಹೋರಾಟ ಮಾಡಿ ಎಲ್ಲ ಅದನ್ನ ಆಗಬೇಕು ಅಂತ ಹೇಳಿ ಮಾಡಿದಾಗ ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಜಾಗ ಕೊಡಿಸಿ ಅದನ್ನು ಇದು ಮಾಡಿದ್ದೀವಿ. ಮೂರ್ತಿ ಆಗಿದೆ. ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅವ್ರ ಹೆಸರನ್ನೇ ಇವತ್ತು ದಿವಸ ಬಸ್ ಸ್ಟ್ಯಾಂಡ್ಗಳು ಯೋಗ್ಯ ಅಂತ ಹೇಳಿ ತಿಳ್ಕೊಂಡು ಅದನ್ನು ಮಾಡಿದ್ದೀವಿ. ನಾಟ್ಯ ಮಂದಿರನೂ ಕೂಡ ಅದನ್ನು ಕೂಡ ಈಗ ಐವತ್ತು ಲಕ್ಷ ಕೊಟ್ಟಿದ್ದಾರೆ. ಐವತ್ತು ಲಕ್ಷ ಸಾಲದಲ್ಲ, ಕನಿಷ್ಠ ಪಕ್ಷ ಒಂದು ಎರಡು ಕೋಟಿ ಯಾರು ಬೇಕಾಗ್ತದೆ ಅದಕ್ಕೆ. ಅದನ್ನು ಕೂಡ ಈಗ ನಾವು ಪ್ರತಿ ಎರಡು ಕೋಟಿಗೆ ಪ್ಲಾನ್ ಮಾಡಿಸಿ ಆ ನಾಟ್ಯ ಮಂದಿರನೂ ಕೂಡ ಅವತ್ತೇ ಇವತ್ತು ದಿವಸ ವೇದಿಕೆ ಮೇಲೆ ಇದು ಮಾಡುವಂಥ.
ಸರ್, ವಿರೋಧ ವ್ಯಕ್ತವಾಗ್ತಾ ಇದೆ ಸರ್ ಈಗ
ಇಲ್ಲ ಇಲ್ಲ, ಎಲ್ಲ ಶಾಂತ ಆಗಿದೆ. ಎಲ್ಲಿ ನೋಡಿ ಅಳೂರದೆಲ್ಲ ಇದ್ದೇವೆ ನಾನು,
ಸರ್, ಮೊನ್ನೆ ಕನ್ನೇರಿ ಶ್ರೀಗಳು ಕಾರ್ಯಕ್ರಮ ಮಾಡಿದ್ರು.
ನನಗೆ ಗೊತ್ತಿಲ್ಲ.
ಸರ್, ಇದು Devaraj Arasu ಅವರ
I don't know, no comments. ಎಲ್ರಿ ಹಾಂ ಇದು ಕೇಳಪ್ಪ, ಬಿಡಪ್ಪ, ನಾನು I don't know to react ಅಂತ ಹೇಳ್ತೀನಲ್ಲ, ತಿಳ್ಕೊಂಬಿಡು ಅಷ್ಟೇ.
ಅವರು ಒಂದು ಮಾತು ಹೇಳಿದ್ರು ಸರ್, ಅವ್ರೊಂದು ಮಾತು
I don't no comments. ಪತ್ರಿಕೆಯ ನೀಡಲಾಗುವುದಿಲ್ಲ.
ಸರ್, ಅವ್ರೊಂದು ಮಾತು ಹೇಳಿದ್ರು ಸರ್, ಎರಡು
ನಾನು ಬಿಡಪ್ಪ,
ಅವರು ನಿಮ್ಮ ಹೆಸರು ತಗೊಳ್ಳಿಲ್ಲ ಸರ್, ನೀವು
ಒಂದೇ ಅಂತ ಹೇಳಿದ್ರು.
ನಾ ನಾನು ತಗೋ ನಾನು ಮಾತಾಡೋಕ್ಕಾಗೋದಿಲ್ಲಲ್ಲಪ್ಪ.
ಇಲ್ಲ, ಅವರು ನಿಮ್ಮ ಹೆಸರೇ ತಗೊಳ್ಳಿಲ್ಲ ಸರ್, ಎಲ್ಲಿನೂ
ಬಿಡಪ್ಪ, ಮತ್ತೆ ಹೇಳ ದೇವ್ ದೇವರಾಜ ಅರಸು ಕೇಳ್ತಾ ಇದ್ದೀವಿ. ನಾನು ಹೇಳ್ಬೇಕು ಅಟ್ಟೆ ತಿಳ್ಕೊಂಬಿಡ್ಬೇಕು.
ಸರ್. ದೇವರಾಜ್ ಅರಸು.
ಮುಖ್ಯಮಂತ್ರಿ ದೇವರಾಜ ಅರಸು ಅವರು ಓರ್ವ ದೇಶ ಕಂಡಂತ ಒಬ್ಬ ಅತ್ಯಂತ ಹಿರಿಯ ಮುತ್ಸದಿ, ಪ್ರಭಾವಿ ಮತ್ತು ಜನಪ್ರಿಯ ನಾಯಕರು, ಮುಖ್ಯಮಂತ್ರಿಗಳಾಗಿ ದೀರ್ಘಾವಧಿ ಇವತ್ತು ಸಹ ಏಳುವರೆ ವರ್ಷ ಅವಧಿ ಪೂರೈಸಿದರು. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಆ ಸಿದ್ದರಾಮಯ್ಯನವರು ಕೂಡ ರೈತ ಕುಟುಂಬದಿಂದ ಬಂದಂಥವ್ರು. ವಿಶೇಷವಾಗಿ ಹಿಂದುಳಿದ, ಅಲ್ಪಸಂಖ್ಯಾತ, ಬಡ ಜನರ ಪರವಾಗಿ ಅನ್ನಭಾಗ್ಯ ಯೋಜನೆ ಅಂತ ನೋಡಿದ್ದೀರಿ. ಬಡ ಜನ, ರೈತರ ಬಗ್ಗೆ ಒಂದು ಅಪಾರವಾದಂಥ ಕಾಳಜಿಯನ್ನು, ಬದ್ಧತೆಯನ್ನು ಹೊಂದಿದಂಥವ್ರು. ಇವತ್ತು ಅವರು ದೇವರಾಜ ಅರಸು ಅವರ ಸರಿಸಮಾನವಾಗಿ ಇವತ್ತು ದಿವಸ ಆ ಅಧಿಕಾರ ಅವಧಿಯನ್ನು ಪೂರೈಸಿದ್ದಾರೆ ಮತ್ತು ನಾಳೆ ಅದನ್ನು ಅದನ್ನು ದಾಟುವಂಥದ್ದು ಕೂಡ ಆಗ್ತದೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ರಾಜ್ಯನೇ ಸಂಭ್ರಮಿಸ್ತಾ ಇದೆ ಇವತ್ತು ದಿವಸ. ಎಲ್ಲ ಬಡವರು, ಆಮೇಲೆ ಎಲ್ಲ ರೈತರು ಎಲ್ಲನೂ ಕೂಡ ಸಂಭ್ರಮಿಸ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಕೂಡ ಅವ್ರಿಗೆ ದೇವರು ಆಯುಷ್ಯವನ್ನು ನೀಡಲಿ, ಆರೋಗ್ಯವನ್ನು ನೀಡಲಿ, ಶಕ್ತಿ ನೀಡಲಿ ಅಂಥೇಳಿ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿಗೆ ಸೇವೆಯನ್ನು ಈ ರಾಜ್ಯದ ಮಾಡಕ್ಕೆ ಕೇಳ್ತಾರೆ.
ಬೆಂಗಳೂರಲ್ಲಿ ವಿಶೇಷ ಕಾರ್ಯಕ್ರಮ ಏನಾದ್ರ?
ಅದು ಏನೂ ನಿರ್ಧಾರ ಆಗಿಲ್ಲ. ಇವತ್ತು ದಿವಸ ಪಕ್ಷ ಇವತ್ತು ದಿವಸ ನಿರ್ಧಾರ ಮಾಡ್ತದೆ, ಪಕ್ಷ ಸರ್ಕಾರ ಎರಡು ನಿರ್ಧಾರ ಮಾಡ್ತದೆ. Thank you.
Sir ಈ.
sir, ಅದು ವಕಾಫ್ ಆಗಿತ್ತಲ್ರಿ ರಾಣಿ ಚೆನ್ನಮ್ಮ ನಾಟ್ಯ ಮಂದಿರ ವಕಾಫ್ ಅಂತೇನೋ ಇತ್ತಂದ್ರೆ ಕ್ಲಿಯರ್.
ಆ ಇಲ್ಲ ಇಲ್ಲ ಆಗಿಲ್ಲ. ಅದು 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 ಅವ್ರದ್ದು ಮೊದಲಿಂದ ಬ್ಲೂ ಪ್ರಿಂಟ್ ಇದೆ, ಮೊದಲಿನ ಬ್ಲೂ ಪ್ರಿಂಟ್ ಇದೆ.
ಹಾಂ ಹಾಂ
ಅಲ್ಲಿ ಮಂದಿರದ ನಕಾಶೆನೂ ಕೂಡ ಇದೆ, ಅದನ್ನು ಕೂಡ ರಿಸಾಲ್ವ್ ಆಗಿದೆ. ಅಲ್ಲಿ ಏನು ಪಕ್ಕ ಒಂದು ಮಸ್ಜಿದ್ ಇದೆ, ಆ ಮಸ್ಜಿದ್ ಜಾಗ ಮಸ್ಜಿದ್ಗೆ ಉಳಿತದೆ, ಇವ್ರ ಜಾಗ ಇವ್ರಿಗೆ ಉಳಿತದೆ.
ಎಷ್ಟು ಮೂರು ಫ್ಲೋರ್ ಆಗುತ್ತೆ?
ಅವ್ರದ್ದು ಒಂದು ಇಂಚು ಇವ್ರು ತಗೊಳ್ದಲ್ಲ, ಇವ್ರು ಒಂದು ಇಂಚು ಅವ್ರು ತಗೊಳ್ದಲ್ಲ.
ಎಷ್ಟು ಮೂರು ಫ್ಲೋರ್ ಆಗುತ್ತೆ?
ನೋಡಿ, ಇನ್ನ ಪ್ಲಾನಿಂಗ್ ಈಗ ಬರೀ ಐವತ್ತು ಲಕ್ಷ ಕೊಟ್ಟಿದ್ದಾರೆ, ಐವತ್ತು ಲಕ್ಷ ಸಾಲದಲ್ಲ. ನನ್ನ ಪ್ರಕಾರ ಒಂದು ಎರಡು ಕೋಟಿ ಆದ್ರೂ ಬೇಕಾಗ್ತದೆ.
ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ಅವಧಿಯನ್ನ ಮೀರಿದ ನಂತರ ಒಂದು ಸಾಧನೆ ಮಾಡಿದ ನಂತರ ಬದಲಾವಣೆ ಆಗುತ್ತೆ ಅಂತ ಮಾತು, ಸಿಎಂ ಬದಲಾವಣೆ ಆಗುತ್ತೆ.
ಯಾರು ನಿಮ್ಗೆ ಯಾರು ಹೇಳಿದಾರ?
ಆ ಕಾರಣಕ್ಕೆ ಆ ಕಾರಣಕ್ಕೇನೆ.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಅನ್ನೋದಿದೆ. ನೀವು ಯಾರು ಏನು ಹೇಳಿದ್ರು ಕೂಡ ಏನು ಫರಕಾಗಲ್ಲ. ನಾನು ಹೇಳೋದು ಫರಕಾಗಲ್ಲ, ನೀವು ಹೇಳೋದು ಆಗಲ್ಲ. ನಮ್ಮ ಹೈಕಮಾಂಡ್ ಇವತ್ತು ಸಹಿ ನಿರ್ಣಯ ಅಂತ ತಗೋತದೆ, ಅದು ಅಂತಿಮ ಇವತ್ತು ಸುಪ್ರೀಂ ನಮ್ಮಲ್ಲಿ. ಹೀಗಾಗಿ ನೀವು ಸುಮ್ಮನೆ November, January, February, March, April fool ಒಂದು. ಚಲೋ.
Audio Jungle.